ಮಾಪಡು
ಆಯ್ತಾಯ್ತು.
ಸ್ಟೇಜ್ ಮೇಲೆ ಆಗಮಿಸ್ತಾರೆ ಅಂತ ಹೆಂಗಪ್ಪನ ಅಕ್ಕಿದ.
ಹಲೋ, ಹಾ, ಇಲ್ಲಿ ಡಬ್ಬಿ ಎದುರಿಗೆ ಬಾ, ಇಲ್ಲಿ ಎಡವಳರ ವಾಟಿಗೆ.
ಹಲೋ, ಏ ಲೈಟ್ ಹೋಗಿಲ್ಲಲ್ಲ ದಯಾ ಹೋದ್ರನಿ ನೀ ಲೋಕಲ್ ಬಾಯ್ ಮಾಡ್ಬೇಡಿ ಇಲ್ಲಿ ತೋಲ್ ಮಾತ್ ನೀನು.
ಹಾ,
ಏ ಇಸ್ಕೆ ಏ ಹಲೋ, ಏ ಇಲ್ಲ, ಏ ಸಾಕ್, ಯಾರು ಬಂದ್ ಮಾಡ್ಲಲ್ಲ. ಏ ತುವಾರ ತುವಾ, ಅಲ್ಲಿ ಯಾರು ಬಂದ್ ಮಾಡಿಲ್ಲ ತುವಾ.
ಇಲ್ರಿ, ನಿಡಗುಂದಿ ದಾದಾ ಬಂದಿಲ್ರಿ. ಒಟ್ಟ ಟೋಟಲ್ 6 ಗಾಡಿ ಅದಾವ ರೀ. ಫೈಟ್ರದ್ದು ಅದ ರೀ, ಡವಳೇಶ್ವರ ಡಾನ್ ರೀ, ಆಮ್ಯಾಗ ಮೂಡಲಗಿದ ಅದ ರೀ, ಕೊಣ್ಣೂರು ಕುಬೋಟ ರೀ, ಮುಗುಳ್ಕೊಡ್ ಕುಬೋಟ, ಆಮ್ಯಾಗ ಜಂಬಿ ನ್ಯೂ ರೀ. ಟೋಟಲ್ 6 ಗಾಡಿ ಅಷ್ಟೇ ರೀ.
ಬಾಳ ಕಬ್ಬದು ಒತ್ತಿ ಮುಡಿದಾರ ಬೇಡ್ರಪ್ಪ ಅವ್ರು. ಗೌಡ್ರು ಬಂದಾರ ಮತ್ತೆ ಇಲ್ಲಿ ಕಣ ಬಂದ್ ಮಾಡಿ ಬಿಡ್ತಾರ ನೋಡ. ಮತ್ತ ಇಲ್ಲೇ ಬಂದ್ ಕೂತಾರ ಮತ್ತೆ ಸ್ಟೇಜ್ ಮೇಲೆ ಅವ್ರ. ಅಪ್ಪ ಬೈಕ್ ಒಳಗಡೆ ಹಾದಿ ಮಾಡಿ ಕೊಡ್ರಿ. ಏನ್ ಹೊಡ್ಕೊಂಬರಪ್ಪ. ಏ ಬಿಡ್ರಿ, ಆ ಗಾಡಿಗೆ ಹಾದಿ ಬಿಡ್ರಿ ಹೋಲಿ. ಹಲೋ, ಕಮಿಟಿ ಅವ್ರನ್ನ ಬಿಟ್ಟ ಹೊರಗೆ ಹೋಗ್ರಪ್ಪ ಎಲ್ಲಾರು. ಸುಳ್ಳ ಹೊಳೆ ಹೇಳ್ಸ್ಕೊಬೇಡ್ರಿ.
ಏನ ಕಮಿಟಿ ಬಿಟ್ಟು ಎಲ್ಲಾರು ಹೊರಗೋರಿ. ಒಂದ ಮತ್ತೆ ಮತ್ತೆ ಹೊಳ ಹೇಳಂಗಿಲ್ಲ.
ಹಲೋ ಹಲೋ
ಕಮಿಟಿ ಬಿಟ್ಟು ಎಲ್ಲಾರು ದಯವಿಟ್ಟು ಹೊರಗೋರಿ, ಯಾರು ನಿಂದಿರ್ಬೇಡ್ರಿ. ಸೋಷಿಯಲ್ ಏ ಸೆಲ್ವ್ಯಾ, ಏ ಮುಗುಳ್ ಸುಮಕ್ಳ ಸಣ್ಣ ಕಡೆ.
ಹಲೋ, ಏನ್ ಎಲ್ಲಾರು ಹೊರಗೆ ಹೋಗ್ರಿ ಕಮಿಟಿ ಅವ್ರನ್ನ ಬಿಟ್ಟ.
ಅಣ್ಣ, ಕಮಿಟಿ ಬಿಟ್ಟು ಏನಾರ ಅನಾಹುತ ಆದ್ರೆ ಯಾರು ಕಮಿಟಿ ಸಂಬಂಧ ಇಲ್ಲ. ಈಗ ನಾವು ಸ್ವಚ್ಛ ದೂರ ಸರ್ಪ್ ಕೊಡ್ರಿ.
ಶಿರ್ಷ
ಕೆಂಪು ಗೇಟ್ ಬಿಟ್ಟು ಎಲ್ಲಾರು ನಿಂತು ಸೈಡ.
ಹಲೋ, ಕಮಿಟಿ ಅವ್ರನ್ನ ಬಿಟ್ಟ ಅಟ್ರ ಹೊರಗೆ ಹೋಗ್ರಿ ಅಣ್ಣ. ಆ ಗೇಟ್ಗಳಿಗೆ ಬಾಳ ಬಾರ ಹಾಕಬೇಡ್ರಿ ಸರ್. ನಿಂತ್ರಿ ಹೊಂಟಕ ಕಾಣ್ತದೆ, ಇಲ್ಲಿ ಹೋಗೋದಲ್ಲ. ಶಂಕರ್ ಗೌಡ್ರ,
ಇದ್ರಾಗ ಹುಂಚಾಳಾಗ.
ಗೌಡ ಅರ್ಜುನಣ್ಣ, ಆ ಮಂದಿನೆಲ್ಲ ಹೊರಗೆ ಹಾಕಪ್ಪ.
ಏನ ಗಾಡಿ ಸಾಯ್ಸರಿ.
ಹಲೋ, ಗಾಡಿ ಮುಂದೆ ಸೈಡ್ ತಗೋರಿ. ಹಲೋ ಸರ್,
ಇಲ್ಲ, ನಾನು 400 ಬಂದಿಲ್ಲ ರೀ. ಫಸ್ಟ್ ಪ್ರೈಸ್ 30,000 ರೂಪಾಯಿ ಅಣ್ಣ.
ಹಲೋ ಹಲೋ, ಏ ಅಣ್ಣ, ಟ್ರ್ಯಾಕ್ಟರ್ ಮುಂದೆ ಸೈಡ್ ಆಗ್ರಿ.
ಕಮಿಟಿ ಅವ್ರ ಬಿಟ್ರೆ ಎಲ್ಲಾರು ಹೊರ ಸರಿಯಾ? ಒಂದೇ ಮಾತು ಒಂದ ಎರಡನೇ ಮಾತು ಹೇಳಂಗಿಲ್ಲ. ಇದಾಟ ಬರ್ದಾರ ಮಾಡ್ಯಾರ ಮಾರಾಪುರದಾಗ ಅನ್ನಂಗಿಲ್ಲ.
ಹಲೋ ಅಣ್ಣ, ಅವಸರ ಮುಂದೆ
ಹುಡುಗರ ಕಮ್ಮಿ ಆಗುತ್ತೆ ಎಲ್ಲ ಸ್ವಲ್ಪ.
ನೀವು ಆ ಕಡೆ ಹೋಗ್ರಿ ಎಲ್ಲಾರು.
ಕೊಡಾರೇನು?
ಇಬ್ರು ಬಿಟ್ಟು ಉಳ್ಕೊಂಡ್ರಲ್ಲ.
ಹೊರ ಕಮಿಟಿ ಅವ್ರು ಹೊರ ಅಲ್ಲಿ ಕಿಸ್ತಿ ಹೊರಗಿಲ್ಲ ಆಗಂಗಿಲ್ಲ.
ಹೇಳ, ದಂಡಿ ಗಾಡಿ ಹೊಸಕ್ ಜಾಗ ಮಾಡಿ ಕೊಡ್ರಿ. ಸೈಡ್ ಸೈಡ್ ಸ್ವಲ್ಪ ಎಲ್ಲಾರು.
ಇಲ್ರಿ ಅಣ್ಣ, ಆಲೂರ್ದಾದ ತಂದಿಲ್ಲ ರೀ. ಟೈರ್ ಮೋಲ್ ಬಿಟ್ಟಾರ ಆಲೂರ್ದಾದ.
ಅಣ್ಣ, ಕೆಂಪನ್ ಕಂಬ ಬಿಟ್ಟು ಎಲ್ಲಾರು ದೋಸ್ತರಂದ್ರೆ ಅವು ಬರದ್ರ ಗೊತ್ತಿಲ್ಲ ಕೈಗೆ ಯಾರೋ ಇಷ್ಟ ಮತ್ತವು.
ಏ ಕಂಬ ಸರ್ನಿರ್ಲು. ಏ ಗುಂಡಪ್ಪ, ಸರ್ ಇಲ್ಲ ಹಂಗ್ಯಾಕ ಸರ್ ಬಿಡ ಬಿಡ.
ಏ ಕಂಬ ಬೆಟ್ಟ ಸೈಡ್ ಸೈಡ್
ಸರ್ ಬಡಗಣ. ಅನೆ ಬರೇ ಸರ್.
ಏನ ಬಿಟ್ಟು ಎಲ್ಲಾರು ದೂರ ಸರಿಯಾ?
ಹಲೋ, ನಾವು ಒಟ್ರು ಒಂದೊಂದ್ ತಲೆ ಇದ್ದೇವೆ, ಅವ್ರ ತೀರಾ ಹೊರ ಕಳಿಸ್ತಾರೆ. ದೌಲೇಶ್ವರ ಅಣ್ಣ ಐತ.
ಏ ತಮ್ಮ ಮುಂದಿನ ಸಾಕ್ ಸರಿ ಎಲ್ಲಾರು.
ದಾಂಡಿ ಅಲ್ಲಿ ನಿಂದಿರ್ತೀವಿ.
ಎರಡು ಗಾಡಿಗಳು ವಿನ್ನದಂತ ಮರಾಠಿ.
ಫಸ್ಟ್ ರೌಂಡ್ ಫೈಟರ್ ವಿನ್ ಆಗೈತಣ್ಣ.
ಕಣ್ಣೂರ್ ಕೊಬ್ಬಟ
ಕಣ್ಣೂರ್ ವರ್ಸಸ್ ಕವಳೇಶ್ವರ ಡಾನ್.
ಇನ್ನೊಂದ್ ಹೆಸರ ಕೊಣ್ಣೂರ್ ಕೊಬ್ಬಟ ರಾಜಣ್ಣ ತಗೊಂಬಾಡಿ ಗಾಡಿ.
ಇನ್ನೊಂದು ಹೆಸರ ರಾಜಣ್ಣ ಕಣ್ಣೂರ್ ಕುಬಟ್ಟ.
ಮುಂದಕ ಬಣ್ಣ.
ಲಾ ಅಂದಕ್ಕೆ ಗಂಡ ರಾಜು ಅಣ್ಣ ಬೇಗ ಬೇಗನೆ ಬರ್ಬೇಕು.
ಸೋಟ್ಲರ ಸರ್ದಾರ ಡವಳೇಶ್ವರ ಡಾನ್ ಶಿವಪ್ಪಣ್ಣ.
ಈ ಕಡೆ ಶಿವಪ್ಪಣ್ಣಗೆ ಕಂಪ್ಯೂಟರ್ ಬಿಟ್ಟು ಎಲ್ಲಾರು ಸೈಡ್ ಸರಿ.
ಏನ ಗಾಡಿ ಹೋದ್? ಹಲೋ,
ಸರಿ ಏನ ಸರ್ ಕಮನ್ನೂರ್ ಕುಬಟ ಬರ್ಲಿ ಏನ ಹೊರಗ.
ಏನ ಗಾಡಿ ಹೋಗಕ್ ಹಾದಿ ಬಿಡಿ ಕೊಡ್ರಿ. ಏ ಸರಿ ತಮ್ಮ, ಸಾರಿ ಸರಿ. ಏ ಬರ್ಬಾಪ, ಸಾರಿ ಸರಿಲ್ಲ.
ಕಣ್ಣೂರ್ ಕುಬಟ.
ಮಾರಾಪುರ ಅಣ್ಣ, Malimpura ಅಂತಾರ.
Konnur Kubata versus Dhavaleshwar Don.
Mudhol ತಾಲೂಕಣ್ಣ, ಮಾಲಾಪುರ.
ಕಣ್ಣೂರ್ ಕುಬಟ್ಟ ಲಗುಚ್ಚ ಬಾಯನ.
ಬರ್ರಿ ಒಳ ಬರ್ರಿ.
ಏ ದಯಮ್ಮ ಏನಾಗಿತ್ತು?
ಏಳ ಕಮಿಟಿಯವ್ರು ಬಿಟ್ಟು ಯಾರು ಒಳಗ್ ಬರ್ಬೇಕ? ಅವ್ರ ಏನ್ ಜೋಡ್ಸೋದ ಗಾಡಿ ಅವ್ರು ಜೋಡಿಸ್ತಾರ ಅವ್ರು.
ಏ ನೀವು ಹಳೆ ಜಿಗಿದು ಹೆಂಗ್ ಯಾಕೆ ಮಾಡತ್ರ? ಗೇಟ್ ಅದು ಮುರಿದು ಹೋದ್ರಿ ನಮ್ಮ ಕಮಿಟಿ ಮೊದ್ಲ ಲುಕ್ಸಾನ್ ಆಗೈತೆ ನಮ್ಮದ. ಏನೋ ಮಗಣ ಅಲ್ಲಿ ನಿಂದ ಅದ್ ಕಪ್ಪ ನಮ್ಮ ಮಂದಿದ ಅಲ್ಲ, ಯಾ ನಮನಿ ನೀನ ಮುರಿಯಾತಿದಿ.
ಹಲೋ ಸಾಡಿ ಆಗ್ರಿ.
ಗಿರಿಯಪ್ಪನ ಕಮಿಟಿ ಅವ್ರದ್ದು ಯಾರೇನು ಬಡಿಗೆ ಕೊಡೋರ್ಗೆ ಆ ಸೈಡ್ ನಿಂದ್ರ ನೀವು ಹೆಸರು.
ಒಬ್ರು ಲಿಂಗರಿ.
ಅಣ್ಣವರ ಕುಡ್ದು ನಿಷೇಧ ಬರ್ ಬಂದ್ ಬಡಿ ಹಿಡ್ಕೊಂಡ್ರ.
Hello hello hello
Basavu ಗೆಡ್ಡಿ ಮನೆ ಹೇಳಣ್ಣ.
ಹಲೋ ಹಲೋ.
ಹಾಡ ಹಚ್ಬಾರ್ದು.
ಏ ಅಣ್ಣ, ಕಮಿಟಿ ಬಿಟ್ಟು ಎಲ್ಲಾರು ಸಾಡಿ ಆಗ್ರಿ, ಟ್ರ್ಯಾಕ್ಟರ್ ಒಳಗ್ ಬರಾಯ್ತಾವ. ಏ ಸರಿ, ಏ ಸಾರಿ ಸರ್, ಏ ಕಮಿಟಿ ಅವ್ರು ಸಾರಿ ಸರ್.
ಒಂದ್ ಗಾಡಿ ಎಂಬಲ್ ಒಬ್ಬ ಬರ್ಬೇಕ. Konnur Kubota versus Dhavaleshwar Don.
Konnur Kubata Dhavaleshwar Don ಬರ್ಲಿ ಅಣ್ಣ. ಕಮಿಟಿ ಅವ್ರು ಬಿಟ್ಟು ಎಲ್ಲಾರು ಹೊರಗೆ ಹೋಗ್ರಿ ಅಣ್ಣ.
ಅಮ್ಮ ಧವಳೇಶ್ವರ ಡಾನ್ ಎಲ್ಲಿತ್ತಪ್ಪ ಗಾಡಿ ಬರ್ಲಿ.
ಕಟ್ಗಿ ಈಚೆ ಕಡೆ ಆಚೆ ಕಡೆ ಏರ ಏನು ನಡೆಯಂಗಿಲ್ಲ.
ಕಮಿಟಿ ಅವ್ರ ಬಿಟ್ಟು ಹೊರಗೆ ಹೋಗ್ರಪ್ಪ ಎಲ್ಲಾರು.
ಕಮಿಟಿ ಎಲ್ಲರಿಗೂ ಗೊತ್ತು, ಒಟ್ಟು ಅವ್ರಲ್ಲಿ ಎಲ್ಲಾರು ಹೊರಗೆ ಹೋಗ್ರಿ, ಅವ್ರ ಗಾಡಿಯಾಗ ಯಾಬ್ರ ಮೂರ.
ಹಲೋ, ಕಮಿಟಿ ಅವ್ರ ಬಿಟ್ಟು ಎಲ್ಲಾರು ಹೊರಗೆ ಹೋಗ್ರಪ್ಪ. ಹಾ, ವೇಟ್ ಚೆಕ್ ಮಾಡಪ್ಪ. ಪ್ರವೀಣ್ ಗೌಡ ವೇಟ್ ಚೆಕ್ ಮಾಡ.
ಏ ಬುಕ್ ಎಲ್ಲಿ ತಗೊಂಡು ವೇಟ್ ಚೆಕ್ ಮಾಡಿದ್ರು.
ಕೊನ್ನೂರು ಕುಬೋಟದ. ಏ ಬುಕ್ ಅಲ್ಲಿ ಲಗುನ್ ತಗೋತಾರ.
ಡಾಳೇಶ್ವರ ಡಾಣ.
ಧವಳೇಶ್ವರ ಡಾನ್ ವೇಟ್ ಚೆಕ್ ಮಾಡ.
ಏ ಸರಿ ಅಲ್ಲಿ ಸರಿ ಹಾಕ್ರು. ಏ ವೇಟ್ ಚೆಕ್ ಮಾಡ್ರಿ ಎಲ್ಲಾರು ಕಮಿಟಿಯವ್ರ.
ಏ ತಮ್ಮ, ಏ ಗೇಟ್ ಬಿಡ್ರಿ ಸರಿ. ಏ ಸರ್ ನಿಲ್ರಿ ಅಲ್ಲೇ. ಏ ಪಿ, ಏ ಅಣ್ಣ ಏ ಅದ್ ಗೇಟ್ ಮುಗೀತೆ. ನಿಲ್ ಸರ್ ನಿಲ್ರಿ. ವೇಟ್ ಚೆಕ್ ಮಾಡೋದೇ
ಚೆಕ್ ಮಾಡ್ತಾ ಬುಕ್ಕ ತೊಗೊಂಬರ್ರಿ ಎಲ್ಲೈತಿ?
ರಾಘು ಕೇದಾರಿ ಬುಕ್ಕ ತುಂಬ.
ರಾಘು ಕೇದಾರಿ ಬುಕ್ಕ ತಗೊಂಬ ಎಲ್ಲೈತ?
ಗೇಟ್ ಹೊರನಿಂದ ಎಲ್ಲಾರು ಒಟ್ಟ.
UK Tractors ಏನಾಯ್ತಪ್ಪ, ಆಡ್ತೀರಿ?
ಏ ಗೇಟ್ ಬಡಿ ಏನ್ ಸರ್ ನಿಲ್ಸ್ರು.
ಮರಿದಾದ ಬಂದಿಲ್ಲಣ್ಣ. ಪ್ರವೀಣ್ ಮಾಳಿ ಅಣ್ಣ, ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ಬೇಡ್ರಿ.
ಏ ಜಾರ್ ಸರ್.
ನೀವು ಕಮೆಂಟ್ ಒಳಗೆ ಜಗಳ ಆಡಿದ್ರೆ ನಮಗೆ ಕೂತರ್ತೇವೆ.
ಎಸ್.
ನೀ ಎತ್ತಿಗೆ ಇನ್ನೊಂದ್ ಹೆಸರು.
ಏ ದೇವಸ್ಥಾನ ಗಾಡಿ ಏಟ್ ಚೆಕ್ ಆತಾನ ತೊಗೊಂಬಾರ ಅದನ್ನ ದೌಡ.
ವೇಟ್ ಚೆಕ್ ಮಾಡತ್ತೀಗಪ್ಪ ಮಳಪಣ, ವೇಟ್ ಚೆಕ್ ಮಾಡತ್ತೀಗಪ್ಪ.
ಹಾ ದೌಡ್ ತುಂಬ. ನೀವ ನಿಂತಾರ ಇಲ್ಲಿ 10 ಮಂದಿ ಕಮಿಟಿ ಅವ್ರ ಒಳಗ.
ಓಕೆ ಚಿನ್ನ.
ಫಸ್ಟ್ ಅಣ್ಣ, ಫಸ್ಟ್ನೇ ರೌಂಡ್ನ ಈಗ ಆಲೂರ್ದಾದ ಗಾಡಿ ಬಂದಿಲ್ಲ.
ಏ ಅದನ್ನ ಕಿತ್ತರ ಹೋಗಿರಿ ನೀವು. ಅಲ್ಲ ಅಲ್ಲ ಹೇಳಾಕ ಅದನ್ನ ಕೆಮನ ಬಿಟ್ಟು ಸೈಡ್ ನಿಂದ್ರತಿ ಹಾಕಿಲ್ಲ. ತಿಪ್ಪೆ ಹೋಗದ ಹತ್ರನ ಬಡ್ಯಾಗ ಗೊಬ್ಬರ ಐತಿ ಅದ. ನೀ ಗರ್ಸಿಲ್ಲ ಬಡ್ಯಾಗ ಅಲ್ಲಿ.
ಇಲ್ರಿ ಅಣ್ಣ, ಆಲೂರ್ದಾದ ಬಂದಿಲ್ರಿ.
ಏ ಸುನಿಯಾ, ಏನ್ ಸರ್ ಗೇಟ್ ಬಿಡ್ಸೋರ್ನ. ಏ ಕಮಿಟಿ ಬಿಟ್ಟು ಎಲ್ಲಾರು ಹೊರಗೆ ಬರ್ಪ.
ಫೈಟರ್ ದಾದ ಹೊಸ ಜಂಬ್ಗಿ ತನ ಫೈಟರ್ ದಾದ ವಿನ್ ಆಗೈತಿ.
ಏ ತಮ್ಮ ರೋಡ್ ಮೇಲೆ ಸರ್.
ಟಿಪ್ಪು ಸುಲ್ತಾನ್ ವರ್ಸಸ್ ಸೋಲಿಲ್ಲ ಸರ್ದಾರ್ ಡವಳೇಶ್ವರ ಡೌನ್ ಆತನ ಈಗ. ಕೊಣ್ಣೂರು ಕೋಬೋಟ ವರ್ಸಸ್ ಡವಳೇಶ್ವರ ಡೌನ್ ಆತನ ಈಗ ಫಸ್ಟ್ನೇ ರೌಂಡ್.
ಸುನ್ಯಾ ದೇವೇಶ್ವರ ಡಾನ ವೇಟ್ ಆಗಿಲ್ಲನ ಹುಕ್ಕ ಬಾಡ್ನ ಬಿಗಿರಿ ನಾನು.
ಹಲೋ ಹಲೋ, ಯಾರು ಮಾತು ಮಾತಾಡ.
ಏ ಕಮಿಟಿ ಬಿಟ್ಟು ಎಲ್ಲಾರು ಏನ್ ಸರ್ಪ. ಏ ಇರಪ್ಪ, ಏನ್ ಸರ್ ಏನ್ ಸರಿ
ಇಲ್ರಿ, ಗೌಡ್ಗುಳಿ ಬಂದಿಲ್ಲಣ್ಣ. ಸೊಪ್ಪಿಗೆ ನೆಟ್ವರ್ಕ್ ಹೆಂಗೆ ಬರತ್ತೆ ನಿಮ್ಗೆ? ಲಾಕ್ ಯೂಟ್ಯೂಬ್ ಚಾಲೂ ಮಾಡಿ.
ನೆಟ್ ಇಲ್ಲ.
ಹ್ಞೂ. ಇಲ್ಲ ನಾ ದುಂಡು ಅಣ್ಣ ಬಂದಿಲ್ರಿ. ಆದಿನಾಥನ ಇಲ್ರಿ. ಆದಿತ್ಯಪುರ ಆಲೂರ್ದಾದ ಗಾಡಿ ಬಂದಿಲ್ರಿ. ಆಲೂರ್ದಾದ ಗಾಡಿ ಬಂದಿಲ್ರಿ, ಟೈರ್ ಮೋಲ್ಡ್ ಬಿಟ್ಟಾರ.
ನೀರ್
<laughs>
ಏ ಏನ್ ಸರ್ ನೀಲಿ? ಏ ಪ್ರವೀಣ್ ಗೌಡ ಬನ್ನಿ ಸರ್. ಸರ್ ಅದೇ ಇಂಥವ್ರು.
ಮಲ್ಲು ಅಣ್ಣ ಚಂದು ಮಾಮ ಅಲ್ಲೇ ಅದ ನೋಡ್ರಿ ಊರಾಗ. ಮಹಾಂತೇಶನ ಬಂದಿಲ್ರಿ.
ಏ ದಯಾ
ನಾಗ್ನೂರ್ ಮರಿದಾದ ಬಂದಿಲ್ರಿ.
ಏನಾಯ್ತು ಗಾಡಿದ? ಎಷ್ಟೊತ್ತಕ ಆದ?
ಹುಕ್ಕ ಜೋರ್ಸತ್ತಾರ ಹುಕ್ಕ. ಆಯ್ತ್.
ಜೋರ್ ಜೋರ್ಸ್ರಿ. ಏ ಕಮಿಟಿ ಅವ್ರ ಬಿಟ್ಟು ಎಲ್ಲಾರು ಸರ್ ಏನಿಲ್ರಿ?
ಏ ಪುದ್ರತ್ತ ನೋಡು.
ಏನ ಯಾರು ಬಾರ ಹಾಕ್ಬೇಡ, ಬಾಗತ್ತಾವ ಬಾಳ ಎಲ್ಲ. ಆಕಾಶ ಅವ್ರ ಹಂಗಾಟ ಸರಸ್ವತಿ ಬರ ಮಂದಿನ.
ಏ ಅದ್ರ ಮ್ಯಾಲ ಬಾರ ಹಾಕ್ಬೇಡ್ರಿ, ಅದು ಬಾಗತ್ತಾವ ನೋಡಿಲ್ಲ.
ಗೇಟ್ ಬಿಟ್ಟು ಏನ್ ಸರ್?
ಒತ್ತಕರ ಕಡೆ ಹಿಂದಕ್ಕ ಹಿಂದ್ ಜಕೋರಿ ಹಿಂದ.
ಏ ಸಂತ, ಏ ಏನ್ ಸರ್ ನೀನು?
ಬಾರ ಬಾರ ಹಾಕ್ಬೇಡ್ರಿ ಅದ್ರ ಮ್ಯಾಲ.
ಏನ್ ಸರ್ ನೀನು?
ಅರುಣ್ ಬ್ರೋ ಫಸ್ಟ್ ಪ್ರೈಸ್ 30,000 ರೂಪಾಯಿ.
ಏ ಗಾಡಿ ಹೋಗಕ್ ಸೈಡ್ ಹಾಕೊಡ್ರಿ, ಜಾಗ ಬಿಡ್ರಿ. ಏ ನಿಚ್ಕಿಡಿ ಬಿಡಿ.
ಇಬ್ಬರಿಗೆ ಹೆಸರು ಬಂದಿಲ್ರಿ. ಫಸ್ಟ್ ಪ್ರೈಸ್ 30,000 ರೂಪಾಯಿ ಐತ್ರಿ. ಸೆಕೆಂಡ್ ಪ್ರೈಸ್ 20, ಥರ್ಡ್ ಪ್ರೈಸ್ 10, ಫೋರ್ತ್ ಪ್ರೈಸ್ 8.
ಏ ವೇಟ್ ಚೆಕ್ ಮಾಡ್ರಿ ಗಾಡಿದ. ತೊಗೊಂಬರ್ರಿ ಗಾಡಿ ಪಟ್ಟ.
ಏ ಗಾಡಿ ತಂಬಾರ ನೋಡ.
ಮುತ್ತಣ್ಣ
ಏ ರಘು, ಏನ್ ಸರ್ ನೀನು?
ಕರ್ಮಟ್ಟಿ ಎಲ್ಲಿದ್ರ ಎಲ್ಲಿ ಕಾಣಲ್ಲ.
ದುಂಡು ಅಣ್ಣ ಗಾಡಿಗಳು ಯಾವ ಬಂದಿಲ್ರಿ ಅಣ್ಣ. ಒಟ್ಟು ಐಸರ ಮೂಡಲಗಿ ಐಸರ ಒಂದೈತ್ರಿ, ಹಿಪ್ ಡವಳೇಶ್ವರ ಡೋಣ ಅಂತ್ರಿ, ಫೈಟರ್ದ ಅದ ಒಂದೈತ್ರಿ. ಮೂರು ಐಸರ್ದಾವು, ಎರಡು ಕುಬೋಟ್ ಅದಾವು, ಒಂದು
ಏ ರಾಜು ಅವ್ರ ಏನ್ ಸರ್ ಎಲ್ಲ ಮಂದಿನ ಬರೀ ಮಾನ್ ಅದಾರ ಅಲ್ಲ.
ಏ ಆಗಿದ್ದಾರ ತೊಗೊಂಬರ್ರಿ ಅಣ್ಣ ಗಾಡಿ ಕೂತಿರ್ತಾರ ಬರ್ರಿ.
ಏ ಗೇಟ್ ಎಲ್ಲಾರು ಬಂದಪ್ಪ ಅದನ್ನ ಗೇಟ್ ಬಿಟ್ಟು ಏನ್ ಸರ್ ನೀನು? ಏ ತಮ್ಮ, ಏ ಹುಡುಗ, ಏ ಏ ಅದಿಲ್ವೋ?
ಏ ಗಾಡಿ ಕೂಡ ಆಫರ್ ಬಿಟ್ಟು ಎಲ್ಲಾರು. ಏ ವೇಟ್ ಅಲ್ಲಿ ಚೆಕ್ ಮಾಡಿ ಕಪ್ಲ ಮತ್ತ.
ಹೇಳ ಕಮಿಟಿ ಬಿಟ್ಟು ಎಲ್ಲಾರು ಸಾಡಿ ಗಾಡಿ ಬಿಟ್ಟ ಸರ್ ಎಲ್ಲಾರು ಸಾರಿ ಸರಿ.
ಕಮಿಟಿ ಅವ್ರು ಬಿಟ್ಟು ಎಲ್ಲಾರು ಸೈಡ್
ಹೇಳ
ಆರಾಮ್ ರೀ ಪವಣೆ.
ಕಮಿಟಿ ಬಿಟ್ಟು ಸಾಡಿ ಸರಿ ಎಲ್ಲ ಸರಿ ಸರಿ.
ಕುಬಕಡಿ ಬಂದಿಲ್ಲ ಅಣ್ಣ.
ಬಂದೆ ಬಂದೆ ಬಂದೆ.
ನಾಗ್ನೂರು ದಾದ ಬಂದಿಲ್ಲ. ಆಲ್ಗೂರ್ ದಾದ ಗಾಡಿ ಟೈರ್ ಮೂಲಕ ಬಿಟ್ಟಿದೆ.
ಏ ಸುರೇಶ್, ಏನ್ ಸರ್ ಮಂದಿನ ಅಂದ ಸರ್ ಮಂದಿನ.
ನಾವು ಆರಾಮ್ ನೋಡಪ್ಪ ಈಗ.
ಅಯ್ಯೋ ಕರೀಂ ಸುಳ್ಳು ಮಗನ ಏನಿಂದ
ಫಸ್ಟ್ ಪ್ರೈಸ್ 30,000 ರೂಪಾಯಿ ಐತ್ರಿ.
ನಿನ್ನೆ ಆಡಿಸ್ಬೇಕಾದ ಕಣ ಏನಾಗಿದೆ, ಗಾಡಿ ಭಾಳ ಕೂಲರ್ಕಾಗಿ ಇವತ್ತು ಆಡ್ಸತ್ತಾರ.
ಏ ಎಷ್ಟೋ ತನಕ ಹುಕ್ಕ ಹಾಕ್ತಿರು ನೀವ?
ಈ ಫಸ್ಟ್ನೇ ರೌಂಡ್ ಡವಳೇಶ್ವರ ಡಾನ್ ವರ್ಸಸ್
ತೊಗೊಂಬರ್ ಗಾಡಿ.
ಏ ಶಿವಪ್ಪಣ
ಕೊಣ್ಣೂರು ಕುಬೋಟ ಐತಿ.
ಅರ್ಧ ತಾಸು ಇದಾತ ಹುಕ್ಕ ಹಾಕೋದ ನಿಮ್ದ.
ಡವಳಿ ಏನು ತೀರ್ತಾನ.
ಏ ಕಮಿಟಿ ಬಿಡ ಸರಿ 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 ತಮ್ಮ. ಏ ಹೊರ ಸರಿ ಎಲ್ಲ ಹೊರ ಸರಿ. ಏ ಕಮಿಟಿ ಬಿಟ್ಟು ಎಲ್ಲಾರು ಹೊರಗೆ ಹೋರ್ಯಾ? ಸರಿ ಸರಿ ಎಲ್ಲಾರು.
ಏ ದಯ ಹಂಗೆ ಆಡ್ಸಮ್ಮನ ಗಾಡಿ ತೊಂಬ.
ಏ ಗಾಡಿ ಬರತ್ತೆ ಬರಾತ್ ಬರಾತ್ ಸಮಾಧಾನ. ಏ ಸರಿ ಸರಿ. ಏ ಕಮಿಟಿ ಸರಿ ಸರಿ ರೀ.
ಏ ತೊಂಬರ್ ಗಾಡಿ ಅದನ್ನ.
ಏ ಸರಿ ಸರಿ ಸರಿ.
ಕಮಿಟಿ ಅವ್ರ ಬಿಟ್ಟು ಎಲ್ಲಾರು ಸೈಡ್ ಆರ್ಪ. ಯಾಕ ಸೈಡಾಗ ಅಣ್ಣ ವಿಡಿಯೋ ಮಾಡ್ತಾರ ಸೈಡಾಗ.
50 ಸಬ್ಸ್ಕ್ರೈಬರ್ ಇದ್ರೆ ಅಷ್ಟೇ ಬರ್ತಾವ. ಏ ಅಣ್ಣ ಏನು ಬಿಡ್ಲಿ, 50 ಸಬ್ಸ್ಕ್ರೈಬರ್ಸ್ ಅಂತ ಬರ್ತಾನ. ಯೂಟ್ಯೂಬ್ ಚಾನಲ್ ಇರ್ಬೇಕು, ಚಾನಲ್ ಕರೆಯಕನ ಸಬ್ಸ್ಕ್ರೈಬರ್ಸ್ ಇರ್ಬೇಕು ಹಂಗ.
ಇಲ್ಲ ಹೋಗ್ರಿ.
ಏ ಬರ್ಲೇನ ಬರ್ಲ ಬರ್ಲ ಬರ್ಲೇನ.
ಏನ್ರಿ ಏನ್ರಿ ಅಲ್ಲಿ?
ಏ ಸರಿ ಸರಿ ಎಲ್ಲಾರು. ಏ ಹೋಲಿ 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 ಹೋಲಿ.
ಏ ಕಮಿಟಿ ಬಿಟ್ಟು ಎಲ್ಲಾರು ಸೈಡ್ ಆಗ್ರ.
ಪ್ರವೀಣನ ಅರ್ಜುನ್ ಗೌಡ್ಗಳು
ಇಲ್ಲಿ ಬ್ಯಾಟ್ ಮಾಡಿ ಯಾರು ಉಳ್ಬೇಡ್ರಿ.
ಯೂಟ್ಯೂಬ್ ಚಾನಲ್ ಮುದುಕಪ್ಪಣ್ಣ.
ಎಲ್ಲಾರು ಸೈಡ್ ಆಗ್ರಿ.
ತಳಗೆ ಇಳ್ಕೊಂಡು
ಸರಿ ಸರಿ ಚಲೋ ಆತ.
ಹುಳಾಗುತ್ತಮ್ಮ. ಬಿಸಿಲಿತ್ತಲ್ಲ, ಅದಕ್ಕೆ ಹೋಗಿಲ್ಲ ಒಟ್ಟ ಫೋನ್ ಎಲ್ಲ ಬರಾಕತ್ರಿ.
ಏ ಪ್ರಕಾಶ ನೀಡ್ಕೊಂಡು ಬುಕ್ಕ ಮ್ಯಾಲ ಎಲ್ಲಾರು ಸರ್ ಚಂದ. ಕಮಿಟಿ ಅವ್ರ ಬಿಟ್ಟು ಎಲ್ಲಾರು ಸೈಡ್ ಆಗ್ಬೇಕು. ಏ ರಾಜು ರೋಡ್ ಮಂದಿನ ಸರ್ಸ್ ಮೊದಲ. ಏ ಮಾರಿ ಆಟ ತರವ ಏನ್ ಹೌದಾ?
ಏ ಮಳಪ್ಪಣ ಸಮಾಧಾನ ತಗೋ, ಸ್ವಲ್ಪ ಸಮಾಧಾನ ತಗೋ, ಸಮಾಧಾನ ಸಮಾಧಾನ ತಗೋ, ಸ್ವಲ್ಪ ಸಮಾಧಾನ ತಗೋ.
ಏ ಏನ್ ಸರ್ಸು ಗಾಡಿ ಅದನ್ನ. ಏ ಕಮಿಟಿ ಅವ್ರ ಬಿಟ್ಟು ಎಲ್ಲಾರು ಸೈಡ್ ಆಗ್ರ.
ತಮ್ಮ ದೂರ ಎಲ್ಲ ಸ್ವಲ್ಪ ಸಾಯ್ಸರಿ ಎಲ್ಲಾರು.
ದೂರ ಹೇಳ್ತಾರ.
ದೂರ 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 ಹೊಡೆಯ ದೂರ.
ಅವನ್ಗೇನ ಗಾಡಿ ಹೊಡ್ ಸಾಕತ್ತ,
ದೂರ ತಂದಿಲ್ಲ ಒಳಗೆ ಬಿಟ್ಟು ಬೇಕ್ ಮೇಲೆ
ಗಾಡಿ ಹೊಡ್ ಸಾಕ ಇದಕ್ ಬಂದ್ರ ನೀನು
ದೂರ ಹೇಳ್ತಾರ.
ಇವ್ರದ್ದು ಮಾಡಕತ್ತಾರ, ನಮ್ಮ ಮನೆಗೆ ಹೋಗ್ಲಕತ್ತ ಗಚ್ಚ.
ಏ ಗೇಟ್ ಬಿಟ್ಟು ಸರ್ತೀನಿ ಎಲ್ಲಾರು. ಅದು ಗೇಟ್ಗೆ ಅದರ ಬೇಡ್ರಿ.
ಎಲ್ಲ ಮುಂದಿನ ಸಾಯ್ರಿ
ಕಮಿಟಿ ಅವ್ರ ಅಟ್ಟ ಒಳಗೆ ಇರೋದ.
ಅಣ್ಣ.
ಅಲ್ಲ ಚಿಕ್ಕೋಣ, ನೀವು ಗಾಡಿ ಚಾನಲ್ ಮಾಡ್ಕೊಂಡಿರ್ತೇವೆ, ನಾವು ಮನೆಗೆ ಹೋಗೋದು ಗಚ್ಚ.
ಏ ಪ್ರಕಾಶ್ ಅವರ ಏನ್ ಮನೆ ಸರ್ ಸಾಧನ ಬರೀ ಅದೇ ಎಲ್ಲ.
ಪ್ರಜ್ವಲ ಮಂದಿ ನಿಲ್ಸಾರ್ದ್ರಿ ಬೋರ್ಡ್ದಾನು.
ಅವ್ ಬೇಡ, ಅವ್ ಮೂರು ಕೊಲೆ ಮನೆ.
ಅಣ್ಣ ಎರಡು ತುರ್ಸ ತುರ್ಸಿ ಟ್ರ್ಯಾಕ್ಟರ್ಗಳು ಸೈಡ್ ಸ್ವಲ್ಪ ಯಾರು.
ಸಿದ್ದಂಗ ಏ ಸಿದ್ದಂಗ ಮಂದಿ ಬಾರ್ ಮಾಡ ವಾ ಬಡಿಗೆ ಐತೆ. ಏ ಗೇಟ್ ಬಿಟ್ಟು ಎಲ್ಲಾರು ಸಂದಿಲ್ರಿ.
557 ತೋರಿಸ್ತಾನ ಒಂದ್ಸರಿ ಇರತ್ಲೆ.
ಏ ಸುಮ್ಮನೆ ಯಾಕೆ ತಳಕ್ ಹಾಕಲ್ಲ ಮೊದಲ.
ಏ ಎಲ್ಲಾರು ಹೊರಸ ಸರ್, ಎಲ್ಲಾರು ಹೊರಸ ಸರ್ ಎಲ್ಲಾರು. ಏ ಅಣ್ಣ ಎಲ್ಲಾರು ಸಾಡಿ ಅವ್ರಿ. ಅಣ್ಣ ಯಾರೋ ಸಿಂಗಲ್ ಬ್ರೇಕ್ ಮಾಡಿ ಸಾಡಿ ಅಜ್ಜಿಗೆ ಗಿಜ್ಜಿಗೆ ಬಡಿಸ್ಬೇಡ್ರಿ ಇಬ್ರು ಟ್ರ್ಯಾಕ್ಟರ್ ಡ್ರೈವರ್ಗಳು. Slow slow.
Konnur Kubota versus Dhavaleshwar Don.
ಏ ಕಂಪ್ಯೂಟರ್ ಬಿಟ್ಟು ಎಲ್ಲಾರು ಸಾಡಿ ಅಣ್ಣ.
ಕಮಿಟಿ ಬಿಟ್ಟು ಎಲ್ಲರೂ ಸೈಡ್ ಆಗ್ರಿ. ಎರಡು ಬಾರ್ ತಿಂಡಿ ಗಾಡಿ ಅದಾವ.
ಒಂದ್ ತುರ್ಸ ತುರ್ಸಿದಾವ, ಒಂದ್ ತುರ್ಸ ತುರ್ಸಿ ಗಾಡಿ ಅದಾವ.
ಏನ್ ಸರ್ತಿಲ್ರಿ? ಏನಾರ ಆದ್ರ ಗೊತ್ತಿಲ್ಲ ಕಮಿಟಿ.
ಗಾಡಿ ಸರಿ ರೀ. ಈಗ
ಗ್ರೌಂಡ್ ಎಲ್ಲಾರು ಸೈಡ್ ಆಗ್ರಿ. ದಯಾ ನೀ ಸರ್ಕಲ್ ಮಗನ ಮೊದಲ ಮೈಕಲು ಮಗನ ಗಾಡಿ ಆಗುದು ಅಲ್ಲಿ. ಹಾ ಆಕಾಶ ಮಾತ್ ಮಾಮಿ.
ಏ ಅಣ್ಣ ಎರಡು ಗಾಡಿ ಒಂದ್ ಸ್ವಲ್ಪ ಸಮಾನ ತರಬ್ರ ಒಂದ್ ಸ್ವಲ್ಪ ಗಾಡಿ ತುರ್ಸ ಮಾಪಾಡ ಮಟ ಸಮಾಧಾನ ತೋರಿ ಒಂದ್ ಸ್ವಲ್ಪ ಮಾಪಾಡ ಮಟ.
ಇಬ್ರು ಇಟ ಸಮಾನ ತೋರಿಬ್ರು.
ಹಾ ಏ ತರಬ್ರ ನಾವು ಸ್ವಲ್ಪ ಮಾಪಾಡ ಮಟ ತರಬ್ರಲ್ಲ ಗಾಡಿ
ಏ ತರಬ್ರಿ ತರಬ್ರಿ.
ತಳಕರ ಹಿಡಿದಿಲ್ಲ.
ಏ ಎಲ್ಲ ಸೈಡ್ ಆಗ್ರಿ.
ಏ ಅಣ್ಣ ಸಾಡೆ ಎಲ್ಲಾರು ಸಾಡೆ ಸ್ವಲ್ಪ ಎಲ್ಲಾರು ಸಾಡೆ ಆಗ್ರಿ.
ಏ ಪ್ರಜ್ವಲ ಎಲ್ಲ ಮಂದಿ ಸರ್ಸರಿ ಮುಂದೆ ಹೋಗ್ಬರಲ್ಲ.
ಏ ಸರಿ ಅಣ್ಣ, ಎಲ್ಲಾರು ಸರಿ. ಏ ಅಣ್ಣ ಮುಂದಿನ ಎಲ್ಲ ಸರಿ ಸಾರಿ ಸರಿ.
ಕಮಿಟಿ ಬಿಟ್ಟು ಎಲ್ಲಾರು ಸೈಡ್ ಆಗ್ರಿ.
ಏ ಅಣ್ಣ ಕೆಪನ್ ಕಂಟಿನ್ಯೂ ಎಲ್ಲಾರು ಕೈ ತೆಗೀರಿ. ಬಾಗಾಚಾವ ಮುಂದ ಕಮ್ ಬಾಗಾಚಾವ ಮುಂದ ಸಾರಿ ಸರಿ ರೀ.
ಸರ್ವೇಶ ಮಂದಿರ ವಾಯ್ ಮಾಡ ಪರ್ಯಾಟ ರಾಜು.
ಮುಂದಿನ ಕಮಿಟಿ ಬಿಟ್ಟು ಎಲ್ಲಾರು ಹೊರಗೆ ಹೋಗ್ರಿ.